ಅವರ ಇಲ್ಲಂದ್ರೂ ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಲಾಭ ಆಕತಿ ಈ ಮುಖ್ಯಮಂತ್ರಿ ತಾಯ್ಗಂಡ ಇವುಗಳೇ ಚಿಂತೆ ಈ ಮುಖ್ಯಮಂತ್ರಿಗೆ ಈ ಕಬ್ಬು ಬೆಳೆಗಾರರಿಗೆ ಏಳೆಂಟು ವರ್ಷದಿಂದ ಒಂದ ರೇಟ್ ತಗೋತಾರು ಪಾಪ ಒಂದು ಟೆನ್ಗೆ ಆರ್ ಸಾವಿರ ಐದು ಸಾವಿರ ಟ್ಯಾಕ್ಸ್ ಬರ್ತೈತಿ ಒಂದ್ ಟೆನ್ಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ಬಿಟ್ಟು ವಿಚಾರ ಮಾಡಬೇಕಲ್ಲ ಆ ಪುಣ್ಯಾತ್ಮಕ ಚಿಂತಿಲ್ಲ ಮಣ್ಣು ಬೆಳಗಾವಕ್ಕೆ ಬಂದಾಗ ನಾನು ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳಿನ ಮುಖ್ಯಮಂತ್ರಿ ಅವರ ಈಗ ಹೆಂಗ ಎರಡು ಸಾವಿರ ರೂಪಾಯಿ ಎಲ್ಲಾ ಗ್ಯಾರಂಟಿ ಐದು ಮಾಡಿದಿಲ್ಲ ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರಿಗೆ ಇದೊಂದು ಗ್ಯಾರಂಟಿ ಮಾಡೋ ಮುಖ್ಯಮಂತ್ರಿ ಅಂತ ಹೇಳಿ ಕೂಡ ಬೆಳಗಾವಿ ಹತ್ತು ಸಾವಿರ ಕೋಟಿ ರೂಪಾಯಿ ನಿಮಗೆ ರೊಕ್ಕ ತೆಗೆದಿಟ್ಟ ಅಂದ್ರೆ ಒಂದು ಟನ್ನ ಹದ್ ನೂರು ರೂಪಾಯಿ ನಿಮಗೆ ರೊಕ್ಕ ಬರ್ತತಿ ಇದೊಂದು ಮೂರುವರೆ ಸಾವಿರ ಅದೊಂದು ಹದಿನೈದು ನೂರ ಎಷ್ಟು ಆಯ್ತಾ ಐದು ಸಾವಿರ ರೂಪಾಯಿ ಆತ ಐದ್ ಸಾವಿರ ರೂಪಾಯಿ ನಮಗೆ ಬತ್ತಪ್ಪ ಅಂದ್ರ ನಮ್ ಮಕ್ಕಳಿಗೆ ಯಾವ ನೌಕರಿನೇ ಬೇಡ ನಾವೆಲ್ಲ ಕಬ್ಬಿಣಗ ಇತ್ತು ಕಬ್ಬಾಗ ಇತ್ತು ಹೌದಲ್ವಾ ಅದನ್ನ ಈ ಬೆಲೆ ನಿಗದಿ ಮುಗಿಲಿ ಇವತ್ತೇನ ಜಿಲ್ಲಾ ಉಸ್ತುವಾರಿ ಬಂದ ಘೋಷಣೆ ಮಾಡಬೇಕಾಗಿತಿ ಪ್ರಭಾಕರ್ ಕೋರೆಗೂ ಇಲ್ಲಿ ಬಾ ಕತ್ತಿ ಅವರು ಬರ್ಲೆ ಇವರು ಚುನಾವಣೆ ಸಂಬಂಧ ಎಲ್ಲಾರು ಎಷ್ಟೆಷ್ಟು ರಾಜಕಾರಣ ಮಾಡ್ತಾರ ಏ ಗಂಡ ಮಕ್ಕಳ ಏ ಅಂಬ್ಯುಲೆನ್ಸ್ ಅಂಬುಲೆನ್ಸ್ ಬಿಡ್ರಿ ಅಂಬುಲೆನ್ಸ್ ಹೋಗ್ಬಿಡ್ರಿ ಇವತ್ತ ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಾಗಿರ್ಲಿ ದಿಲ್ಲಿಯಾಗಿರ್ಲಿ ನಮಗೆ ಸಂಬಂಧ ಇಲ್ಲ ನಾವು ಮೂರು ದಿನ ಹಿಂದೆ ಇಳಿದು ಜಿಲ್ಲಾ ಉಸ್ತುವಾರಿ ಅವರು ಬರಬೇಕು ಕಬ್ಬಿಣ ಬಿಲ್ ಘೋಷಣೆ ಮಾಡಬೇಕು ನಾವು ಇಲ್ಲಿಂದ ಹೋಗಬೇಕು ಸಕ್ರಿ ಮಂತ್ರಿ ಶಿವಾನಂದ ಪಾಟೀಲ್ ಕೂಡ ಒತ್ತಾಯ ಮಾಡಿದೀವಿ ನಾವು ತನಿ ಅವ ಒಂದು ಒಂದು ಮಾತು ಮಾತಾಡೋದು ನಾವು ಅವ ಒಂದು ಮಾತು ಮಾತಾಡಿಲ್ಲ ಇವತ್ತಿನವರಿಗೆ ಕಬ್ಬತ್ತೇ ಮಾತಾಡಿಲ್ಲ ಅನ್ಪಾ ಸಂಗಮೇಶನ್ ಹೌದಾ ನಮ್ ಬಿಜಾಪುರ ಅಧ್ಯಕ್ಷದ ಯಾಕಂದ್ರೆ ಇದು ಕೊನೆ ಹಂತಕ್ಕೆ ಬಂದು ನಾವ ಅವ್ರೇನ್ ತಲೆ ಉಳಿಸ್ ನಿಮ್ಗೆ ಯಾವ್ದು ಕೇಳಿಲ್ಯಾ ಮಣ್ಣವ್ರನ್ನ ಏನ್ಲಾ ಅವ್ರೆಲ್ಲಾ ಕಾರ್ಖಾನೆಯರು ಕೂಡ ಚರ್ಚೆ ಒಂದು ಮಾಡಿದಾರ ಅವ್ರೇನ್ ತಲೆ ಆಗತಂದ್ರ ಇನ್ನು ನಾಲ್ಕೈದಾರು ದಿವಸ ಓದ್ತತ್ತಂದ್ರ ನಮ್ ನಮ್ಮಲ್ಲಿ ಜಗಳ ಹೆಚ್ಚ ಏ ಇಟ್ಟ ಕೊಡ್ರಪ್ಪ ಹೋಗಿ ಅನ್ನುವಂತ ಸೃಷ್ಟಿಯನ್ನು ಮಾಡ್ಬೇಕಂತ ಹೇಳಿ ನಿರ್ಮಾಣ ಕೂಡ ಅವರು ಹೊಡಿಸಿದ್ದಾರೆ ಬ್ರಿ ಬ್ರೇಣ ಅಂತದ ಯಾಕ ರೊಕ್ಕ ಕೊಡಕ ಹೆದರ್ತಾರತ್ತಂದ್ರ ಅವರಿಗೆ ನಾವ ಮುಕ್ತದು ಕಬ್ಬು ಬೆಳೆಗಾರ ಏನಾಗಿದ್ದು ಒಟ್ಟು ಬೆಳದೊಂದ್ ಗೊತ್ತೈತ್ ನಮಗೂ ನಾವು ದೊಡ್ಡ ಹುಚ್ಚರದು ನೋಡ್ರಿ ಒಂದು ಇವತ್ತ ಕಾರ್ಖಾನೆ ಕಟ್ಟಿದಾವ್ ಐದು ಸಾವಿರ ಕಿರ್ಸಿಂಗ್ ಇದ್ದಾವ್ ಇಪ್ಪತ್ ಸಾವಿರ ಮಾಡಿದ ಮತ್ತೊಂದು ಕಾರ್ಖಾನೆ ಕಟ್ಟಿದ ಮತ್ತೊಂದು ಶ್ರೀಮಂತ ಆದ್ರ ಆದ್ರೂ ಈ ರೈತರಿಗೆ ಒಂದ್ ನೂರು ರೂಪಾಯಿ ಹೆಚ್ಚು ಅನ್ನುವಂತ ಭವನ ಅವ್ರಲ್ಲಿ ಬರ್ಲಿಲ್ಲ ಯಾಕಂದ್ರ ಇದ ಇಪ್ಪತ್ತು ಕೋಟಿ ರೂಪಾಯಿ ನಿಮ್ಮನ್ನು ತಗೊಂಡು ನಿಮ್ಗೆ ಒಂದ್ ಸಾವಿರ ಸಾವಿರ ರೂಪಾಯಿ ಕೊಟ್ಟ ಈ ಚುನಾವಣೆ ಕೇಳ್ತಕ್ಕಂತ ತೈಗಂಡ್ರದ ಅವರು ಏನ್ ಬೇರೆ ವಿಷಯ ಇಲ್ಲಿದ ಕೇಳ್ರಿ ಅವ್ರಿಗೆ ಒಂದ ರೆಡಿ ಮಾಡಂಗಿಲ್ಲ ಈ ಸಕ್ರೆ ಅಟ್ಟ ರೆಡಿ ಮಾಡಂಗಿಲ್ಲ ಅವರ ಆ ಸಿಪ್ಪಿನು ಮಾಡ್ತ ಮಳ್ಳಿನು ಮತ್ತೆ ಮಾಡತ ಮಾಡ ಹಂಗ ಕೊಡ್ತಾರಾ ಪಾಪ ನೀವು ಕಬ್ ಹೇಳ್ತೀರಿ ನಿಮ್ಮಿಂದ ನಮ್ಮ ಕಾರ್ಖಾನೆ ಅದಾವ ಮಳ್ಳಿ ಹಂಗ ಹೋಗಿರತ್ತ ಒಬ್ಬರ ಕೊಟ್ಟನು ಟಣ್ಣಿಗೆ ಹದಿನಾಲ್ಕು ಅಣ್ಣ ಹದಿನಾಲ್ಕನೂರ ಹದಿನೈದನೂರು ರೂಪಾಯಿ ಕೊಡ್ತಕ್ಕಂತ ಕೆಲಸವನ್ನ ಇವತ್ತು ಕಾರ್ಖಾನೆ ತಾಯಿಗಂಡ್ರು ಮಾಡ್ತಾರೋ ಬರೀ ಅವ್ರ ಲೆಕ್ಕ ಹಾಕ್ತಾರ ಕೇಳ್ರಿ ನಾನು ಮೊನ್ನೆ ಹಳ್ಳ್ಯಾಳ ಕಾರ್ಖಾನೆಗೆ ಬಹುಶಃ ಮೂರ್ ಸಾವಿರದ ಎಷ್ಟೋ ಒಂದೂರ ನೂರ ಇಲ್ಲ ಮೂರ್ ಸಾವಿರ ಇದಲ್ಲ ಅಲ್ಲಿ ಹಳ್ಳ್ಯಾ ಕಾರ್ಖಾನೆ ಬಂದಿರ್ಬೋದು ಬಹುಶಃ ಹಳ್ಳ್ಯಾಳಂದ್ರ ನಮ್ ಕುಮಾರ್ ಬೊಬಾಟಿ ಅವರದು ಬರ್ತು ಅಂತ ಹೇಳಿದ್ರು ಅವರು ಕೂಡ ಬರ್ತಾ ಇದಾರೆ ಯಾಕಂದ್ರೆ ಎಲ್ಲ ಜಿಲ್ಲೆ ರೈತರು ಇಲ್ಲಿ ಸೇರತ್ತು ಇದು ಇಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರ ನಿರ್ಣಯ ಆಗ್ತಕ್ಕಂಥದ್ದು ಇವತ್ ನಮ್ ಜಿಲ್ಲಾ ಉಸ್ತುವಾರಿ ಕಬ್ಬಿನ ಬಿಲ್ ಘೋಷಣೆ ಮಾಡಿರಪ್ಪ ಅಂತಂದ್ರ ಇದು ರಾಜ್ಯಕ್ಕೆ ಅನ್ವಯ ಆಗ್ತಕ್ಕಂಥ ಅದಕ್ಕಾಗಿ ಇವತ್ತೆಲ್ಲ ನೋಡ್ರಿ ಸಾವಿರಾರು ಲಕ್ಷಾಂತರ ಜನ ಇವತ್ತ ನಾವು ಕರೆ ಕರೆ ಕೊಟ್ಬಿಟ್ಟುದು ಮೊಬೈಲ್ ದಾಗ ಲಕ್ಷ ಜನ ಇವತ್ತು ಕಬ್ಬು ಬೆಳೆಗಾರ ಬರ್ಬೇಕ ಮತ್ತೆ ಏನ್ ಕರೆ ಕೊಟ್ಟು ಬಿಟ್ಟುದು ಈ ಕರೆಗೆ ತಾವೆಲ್ಲ ಇವತ್ತ ಸಾವಿರಾರು ಸಂಖ್ಯೆ ಒಳಗೆ ಸಹಸ್ರ ಎರಡು ದಿನದಿಂದ ಹೇಳಿಬಿಟ್ಟುದು ನಾವ ರಸ್ತಾ ಬಿಡ್ರಿ ಮತ್ತೊಂದು ಬಿಡ್ರಿ ಇಲ್ಲ ಜಿಲ್ಲಾ ಉಸ್ತುವಾರಿ ಬರ್ಬೇಕು ಪ್ರಭಾಕರ ಕೋರೆ ಬರ್ಬೇಕು ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಕೂಡ ಬರ್ಬೇಕು ಅವ್ರದ್ದು ಕೂಡ ಎರಡ್ ಕಾರ್ಖಾನೆ ಇವತ್ತ ಅವ್ರ ಒಡ್ ನಾಟಕ ನಮ್ಮ ಯಾವ್ದೋ ಎಂ ಕೆ ಹುಬ್ಬಳಿ ಕಾರ್ಖಾನೆ ಕೂಡ ಅವ್ರ ತಮ್ಮನ ಈಗ ಅಧ್ಯಕ್ಷೆ ಮತ್ತೊಂದು ಕಾರ್ಖಾನೆ ಕಟ್ಟತ್ತಾರ ಅವ ಪ್ರಭಾಕರ್ ಕೋರೆ ಸಾಹೇಬ ಅವ್ರದ್ದೆಲ್ಲ ನಾಟಕ ಬೇರೆ ಐತ್ರಿ ನಮ್ಮ ಅಣ್ಣ ಪ್ರಭಾಕರ್ ಕೋರೆ ಅವ್ರಿಗೆ ಅವ್ರಿಗೆ ಹೇಳಿ ಬಂದು ಪ್ರಭಾಕರ್ ಕೋರೆ ಅವರು ಕೂಡ ನಾಟಕ ಮಾಡತ್ತಾರ ಅವರು ಕೂಡ ಹೆಂಗ್ ಕೇಳ್ರಿ ಅವ್ರು ಬಿಜೆಪಿ ಆಗಿರ್ಲಿ ಕಾಂಗ್ರೆಸ್ ಆಗಿರ್ಲಿ ಒಂದ್ ತಾಶಿನಾಗ ಹೊಂದಾಣಿಕೆ ಆಗ್ತಾರ ಅವರ ಒಂದ್ ತಾಶಿನಾಗ ಮೀಟಿಂಗ್ ಮಾಡ್ತಾರ ನಾವು ಲಕ್ಷ ಕಬ್ಬು ನಾವು ನಾವೆಲ್ಲರೂ ನಲ್ವತ್ತು ಲಕ್ಷ ಕಬ್ಬು ಬೆಳೆಗಾರ ಒಂದ್ ಕಡೆ ಸೇರಿದ್ದೆ ಆದ್ರ ಏನ್ ಸರ್ಕಾರ ಹೋಗತಕ್ಕಂತ ಐದ್ ಸಾವಿರ ತಗೋತು ಇವ್ರೇನೋ ತಲಿ ನಮ್ಮನ್ನ ನಾಲ್ಕು ಸಾವಿರ ಗಂಟ್ಲೆ ಲುಟ್ಟಿ ಮಾಡತ್ತಾರಲ್ಲ ಸುದ್ದ ಎಂಟೊಂಬತ್ ಸಾವಿರ ತಗೋಬಹುದು ನಮಗ ಬಂದ ಇಂಡಸ್ಟ್ರಿ ಆಕೈತೆ ರೈತ ಕುಲ ಕರ್ಮ ಕರ್ಮ್ ಅದನ್ನ ಕಾಲ್ಗೆ ಈಗ ಪ್ರಾರಂಭ ಆಗೈತಿ ಈಗೆಲ್ಲ ಶೇಖರ್ ಅನ್ನೋದು ದೊಡ್ಡ ದೊಡ್ಡ ರೈತರೆಲ್ಲ ಎಲ್ಲ ಬದಲಾವಣೆ ಆಗ್ತೈತಿ ನಾನು ಕೂಡ ನಮ್ಮ ರೈತರಿಗೆ ಹೇಳಿಬಿಟ್ಟೇನಾ ನಾನು ಬಿಜೆಪಿ ಓಟ್ ಹಾಕಿನ ಮತ್ತೆ ಕಾಂಗ್ರೆಸ್ಗೂ ಓಟ್ ಹಾಕಿನ ಬಿಜೆಪಿ ಓಟ್ ಹಾಕಿದ್ವು ಬಿಜೆಪಿಗ ನರೇಂದ್ರ ಮೋದಿ ಅವರಿಗೆ ನಾವು ಕೂಡ ಓಟ್ ಹಾಕಿದ್ವು ಅವ್ರ ಭಟ್ ನೋವು ಹಾಕಿದ್ವಿ ಯಾಕಂದ್ರ ಸ್ವಾಮಿನಾಥನ್ ವರದಿಯನ್ನು ಜಾರಿಗೆ ತರ್ತಾರೋ ನಮ್ಮ ರೇಟ್ ಡಬಲ್ ಮಾಡ್ತಾರೋ ಅಂತೇಳಿ ಅಭಿಮಾನಕ್ಕಾಗಿ ಓಟ್ ಹಾಕಿದವ್ರ ಯಾಕಂದ್ರೆ ಸ್ವಾಮಿನಾಥನ್ ವರದಿ ಒಳಗೆ ಏನಾಯ್ತಪ್ಪ ಅಂತಂದ್ರ ನಮ್ ಭೂಮಿ ವ್ಯಾಲ್ಯೂಯೇಷನ್ ಹಿಡ್ಕೊಂಡ ಪ್ರತಿಯೊಂದು ಪಾಯಿಂಟ್ ನಮ್ ಖರ್ಚ ವೆರ್ಚ ಹಾಕಿ ನಮ್ ಒಕ್ಕಲ್ತನ ಈಗೇನು ಎರಡು ಎರಡುವರೆ ಮೂರು ಸಾವಿರ ರೂಪಾಯಿ ಬಿಲ್ ಎತ್ತಿ ಇದು ಆರ್ ಸಾವಿರ ರೂಪಾಯಿ ಹಾಕೈತಿ ಆ ವರದಿಯನ್ನ ಹನ್ನೊಂದು ವರ್ಷ ದೇಶದ ಪ್ರಧಾನಮಂತ್ರಿ ಅವರು ಜಾರಿಗೆ ತರಲಿಲ್ಲ ಇವತ್ತು ನೆನಪಿಟ್ಕೋರಿ ಮೊದಲ ನಮ್ದು ನೈನ್ ಪಾಯಿಂಟ್ ಫೈವ್ ರಿಕ್ವರಿಗೆ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹತ್ತು ವರ್ಷ ಹಿಂದ ಕಬ್ಬಿಣ ಬಿಲ್ ಇತ್ತು ನೈನ್ ಪಾಯಿಂಟ್ ಫೈವ್ ರಿಕವರಿ ಇದ್ದಿದ್ದ ಈ ಕೇಂದ್ರ ಸರ್ಕಾರ ಟೆನ್ ಮಾಡಿತ್ತು ಟೆನ್ ಅಂದ್ರೆ ಅರ್ಥ ಆಗ್ಬೇಕು ನಿಮ್ಗೆ ಇವತ್ತು ಐವತ್ತು ರೂಪಾಯಿ ಆಯ್ತು ಅಂದ್ರೆ ಇದ್ರೊಳಗೆ ಅರ್ಧ ಎಷ್ಟ್ರಿ ನೂರ ಎಂಬತ್ತು ರೂಪಾಯಿ ಆತ ಅಷ್ಟು ಮಾಡ್ರಿ ಅಷ್ಟಕ್ಕೆ ಬಿಡ್ಲಿಲ್ಲ ಅದನ್ನ ಹತ್ತು ಪಾಯಿಂಟ್ ಬಿಡ್ಲಿಲ್ಲ ಹತ್ತು ಮತ್ತೆ ಟ್ವೆಂಟಿ ಫೈವ್ ಏರ್ಸ್ತಕ್ಕಂತ ಕೆಲಸ ಮಾಡ್ರಿ ಎಪ್ಪತ್ತೈದು ಪರ್ಸೆಂಟ್ ರಿಕವರಿ ಒಳಗೆ ಮೋಸ ಮಾಡಿ ಈ ದೇಶದ ಪ್ರಧಾನಮಂತ್ರಿ ಅವರ ವರ್ಷಕ್ಕೆ ಐದು ರೂಪಾಯಿ ಏರ್ಸಿರು ಕ್ವಿಂಟಲ್ ಕ ನೀವೇನು ತಿಳ್ಕೊಂಡ್ರಿ ಏ ಈ ಸಲ ಮೂರ್ ನರೇಂದ್ರ ಮೋದಿ ಘೋಷಣೆ ಮಾಡಿರೋ ತಿಳ್ಕೊಳ್ತೀರಿ ನೀವು ರೂಪಾಯಿ ಎಚ್ ಎನ್ ಟಿ ಕಟ್ ಮಾಡಿದ್ರೆ ನಿಮಗೆ ಎಷ್ಟು ಉಳಿತ ಎಷ್ಟು ಉಳಿತ್ರಿ ಎಷ್ಟು ಉಳಿತ್ರಿ ಇಪ್ಪತ್ತೇಳನೂರು ಕೂಡ ಉಳಿದಿಲ್ಲ ನಾವು ಈ ರೈಸ್ ಸಂಘದವರು ಕಬ್ಬು ಬೆಳೆಗಾರರ ಈ ಎಫ್ ಆರ್ ಪಿ ಅನ್ನು ಒಪ್ಪಿಕೊಂಡಿಲ್ಲ ಎಫ್ ಆರ್ ಪಿ ಇದು ಮೋಸದ ಬೆಲೆ ಏನಾದ್ರು ಇವತ್ತು ನೈನ್ ಪಾಯಿಂಟ್ ಪಾರಿ ಕೋರಿಗೆ ನಾಲ್ಕ್ ಸಾವಿರದ ಏಳ್ನೂರು ರೂಪಾಯಿ ಆಗ್ಬೇಕಾಗಿತ್ತು ಇವತ್ತು